ಮಾಜಿ ಸಚಿವ ವರ್ತೂರು ಪ್ರಕಾಶ್ ಅಪಹರಣ ಪ್ರಕರಣ ಕ್ಷಣಕ್ಕೊಂದು ತಿರುವನ್ನ ಪಡೆದುಕೊಳ್ತಾ ಇದೆ. ಕೇಸ್ ಬಗ್ಗೆ ತನಿಖೆ ನಡೆಸ್ತಾ ಇರುವ ಪೊಲೀಸರಿಗೆ ಇದೀಗ ಮತ್ತೊಂದು ಮಹತ್ವದ ಸುಳಿವು ಸಿಕ್ಕಿದೆ.
ವರ್ತೂರ್ ಪ್ರಕಾಶ್ ಕಿಡ್ನಾಪ್ ಪ್ರಕರಣ ಇಡೀ ರಾಜ್ಯದಾದ್ಯಂತ ದೊಡ್ಡ ಮಟ್ಟಿಗಿನ ಚರ್ಚೆಗೆ ಕಾರಣವಾಗ್ತಾ ಇದೆ. ಕ್ಷಣಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ. ಹೀಗಿದ್ರು ಅವರು ದೂರು ನೀಡಲು ಯಾಕೆ ಹಿಂಜರಿದಿದ್ರು ಎಂಬ ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಾ ಇದೆ. ಮತ್ತೊಂದು ಕಡೆ ಅಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನಾಗಿತ್ತು ಅನ್ನೋದನ್ನ ಸ್ವತಃ ವರ್ತೂರ್ ಪ್ರಕಾಶ್ ಹೇಳಿಕೆ ನೀಡಿದ್ದಾರೆ. ಆ ದಿನ ನಡೆದಿದ್ದೇನು? ವರ್ತೂರ್ ಪ್ರಕಾಶ್ ಕಿಡ್ನಾಪ್ ಪ್ರಕರಣ ರಾಜ್ಯದಲ್ಲಿ ಈಗಾಗಲೇ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಮಾಜಿ ಸಚಿವರು ಆಗಿರುವ ವರ್ತೂರ್ ಕಿಡ್ನಾಪ್ ಹೇಗಾಯ್ತು, ಅಪಹರಣಕಾರರು ಆ ಸಂದರ್ಭದಲ್ಲಿ ಹೇಗೆ ನಡೆದುಕೊಂಡ್ರು ಎಂಬ ಭಯಾನಕ ಸಂಗತಿಯನ್ನ ಅವರು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಅವರನ್ನ ಭೇಟಿ ಮಾಡಿದ ವರ್ತೂರ್ ಪ್ರಕಾಶ್ ಘಟನೆಯ ಬಗ್ಗೆ ವಿವರಣೆ ನೀಡಿದ್ದು, ರಕ್ಷಣೆ ನೀಡುವಂತೆ ಮನವಿ ಮಾಡಿದ್ದಾರೆ. ಏನು ನವೆಂಬರ್ ಇಪ್ಪತ್ತೈದು ಸಂಜೆ ಏಳು ಗಂಟೆ ಮಾಜಿ ಸಚಿವ ವರ್ತೂರ್ ಪ್ರಕಾಶ್ ಕೋಲಾರ ಜಿಲ್ಲೆಯಲ್ಲಿರುವ ತಮ್ಮ ಫಾರ್ಮ್ ಹೌಸ್ನಿಂದ ಮದುವೆ ಕಾರ್ಯಕ್ರಮವೊಂದಕ್ಕೆ ಭಾಗಿಯಾಗಲು ಹೊರಡುತ್ತಾರೆ. ಇನ್ನೇನು ತೋಟದ ಮನೆಯಿಂದ ಅರ್ಧ ಕಿಲೋಮೀಟರ್ ದೂರ ಹೋಗ್ತಾ ಇದ್ದಂತೆ ಮುಂದೆ ಒಂದು ಕಾರು, ಹಿಂದೆ ಒಂದು ಕಾರು ಇವರನ್ನ ಫಾಲೋ ಮಾಡ್ತಾ ಇರುತ್ತೆ. ಇದ್ದಕ್ಕಿದ್ದಂತೆ ಎಂಟು ಮಂದಿ ಅಪಹರಣಕಾರರ ತಂಡ ವರ್ತೂರ್ ಕಾರನ್ನ ಅಡ್ಡ ಹಾಕುತ್ತಂತೆ. ಕಾರ್ನಿಂದ ಇಳಿಯಲು ಸೂಚಿಸಿದ್ದ ಅಪಹರಣಕಾರರು ಇದಕ್ಕೆ ನಿರಾಕರಣೆ ಮಾಡಿದ್ದಕ್ಕೆ ಹಲ್ಲೆ ನಡೆಸ್ತಾರೆ. ವರ್ತೂರು ಕಾರಿನ ಚಾಲಕನ ಮೇಲೆ ಅಪಹರಣಕಾರರು ಹಲ್ಲೆ ನಡೆಸ್ತಾರೆ. ಬಳಿಕ ಇವರ ಕಾರಿನಲ್ಲೇ ಇಬ್ಬರನ್ನ ಬಂದಿಯನ್ನಾಗಿ ಮುಖಕ್ಕೆ ಮಂಕಿ ಕ್ಯಾಪ್ ಹಾಕಿ ಕಿಡ್ನಾಪ್ ಮಾಡ್ತಾರೆ. ವರ್ತೂರ್ ಪ್ರಕಾಶ್ ಹಾಗೂ ಅವರ ಚಾಲಕರನ್ನ ಕಾರಿನಲ್ಲಿ ಕೂಡಿ ಹಾಕಿದ್ದ ಅಪಹರಣಕಾರರು ಸುಮಾರು ನಾಲ್ಕು ಗಂಟೆಗಳ ಕಾಲ ಸುತ್ತಾಡಿಸ್ತಾರೆ. ಅಲ್ಲದೆ ಮೂವತ್ತು ಕೋಟಿ ರೂಪಾಯಿ ಹಣದ ಬೇಡಿಕೆ ಇಟ್ಟು ಚಿತ್ರಹಿಂಸೆ ನೀಡ್ತಾರೆ. ಬಳಿಕ ಕಾಡಿನಂತಿರುವಂತ ಒಂದು ಪ್ರದೇಶಕ್ಕೆ ಕರೆದೊಯ್ತಾರೆ. ರಾತ್ರಿ ಸುಮಾರು ಮೂರು ಗಂಟೆಯವರೆಗೂ ಹಲ್ಲೆ ನಡೆಸ್ತಾರೆ. ಹಣ ಇಲ್ಲ ಅಂತ ಹೇಳಿದ್ರೂ ಕೇಳದ ಕಿಡ್ನಾಪರ್ಸ್ ಮರುದಿನ ಬೆಳಗ್ಗೆ ಆರು ಗಂಟೆಗೆ ಮತ್ತೆ ಹೊಡೆಯಲು ಶುರು ಮಾಡ್ತಾರೆ. ಕಿಡ್ನಾಪ್ ಮಾಡಿ ಚಿತ್ರಹಿಂಸೆ ನೀಡಿದ್ದ ಮರುದಿನ ಅಪಹರಣಕಾರರು ವರ್ತೂರ್ ಪ್ರಕಾಶ್ ಹಾಗೂ ಅವರ ಕಾರು ಚಾಲಕನನ್ನ ಬೇರೆ ಕಡೆ ಕರೆದುಕೊಂಡು ಹೋಗ್ತಾರೆ. ಹಣಕ್ಕಾಗಿ ಪೀಡಿಸಿದ ಕಿಡ್ನಾಪರ್ಸ್ ಒತ್ತಡಕ್ಕೆ ಮಣಿದು ವರ್ತೂರ್ ಪ್ರಕಾಶ್ ಕೋಲಾರದಲ್ಲಿ ತನ್ನ ಸ್ನೇಹಿತರಿಗೆ ಕಾಲ್ ಮಾಡಿ ಹಣ ಕೇಳ್ತಾರೆ. ಅವರಿಂದ ಐವತ್ತು ಲಕ್ಷ ಹಣ ಪಡೆದುಕೊಂಡು ಅಪಹರಣಕಾರರಿಗೆ ನೀಡ್ತಾರೆ. ಆದ್ರೆ ಯಾರಿಗೂ ಅನುಮಾನ ಬಾರದ ರೀತಿಯಲ್ಲಿ Varthur Prakash mobile phone off ಮಾಡಲು ಬಿಟ್ಟಿರಲಿಲ್ಲ. ಯಾರ ಫೋನ್ ಕರೆ ಬಂದ್ರೂ ಕೂಡ ಮಾತನಾಡುವಂತೆ ಸೂಚನೆ ನೀಡಿದ್ರಂತೆ. ಇನ್ನು ಐವತ್ತು ಲಕ್ಷ ಹಣಕ್ಕೆ ಬಗ್ಗದ ಅಪಹರಣಕಾರರು ಎರಡು ಕೋಟಿ ಕೊಡದಿದ್ರೆ ಕೊಲ್ಲುವ ಬೆದರಿಕೆ ಹಾಕಿದ್ರಂತೆ. ಅಷ್ಟೇ ಅಲ್ಲ, ವರ್ತೂರ್ ಪ್ರಕಾಶ್ ಅವರ ಕಾರು ಚಾಲಕರಿಗೆ ತೀವ್ರ ರೀತಿಯ ಹಲ್ಲೆ ಮಾಡಿದ್ರಂತೆ. ಪರಿಣಾಮ ಕಾರು ಚಾಲಕ ಪ್ರಜ್ಞೆ ತಪ್ಪಿ ಬಿದ್ದಿದ್ನಂತೆ. ಇದರಿಂದ ಸುಮ್ಮನಾದ ಕಿಡ್ನಾಪರ್ಸ್ ಮದ್ಯಪಾನ ಮಾಡಲು ಕುಳಿತುಕೊಂಡಿದ್ರು. ಈ ವೇಳೆ ಪ್ರಜ್ಞೆ ಮರಳಿ ಬಂದ ಬಳಿಕ ಡ್ರೈವರ್ ಸ್ವಲ್ಪ ದೂರ ಹೋಗಿ ಬಚ್ಚಿಟ್ಕೊಳ್ತಾರಂತೆ. ಈ ಘಟನೆಯ ಬಳಿಕ ಅಪಹರಣಕಾರರು ವರ್ತೂರ್ ಪ್ರಕಾಶ್ ಅವರನ್ನ ಅವರ ಕಾರ್ನಲ್ಲಿ ಕರೆದುಕೊಂಡು ಬಂದು ಐದು ತಾಸು ಸುತ್ತಾಡಿಸಿ ಬಳಿಕ ಹೊಸಕೋಟೆ ಹೈವೇ ಪಕ್ಕದ ಶಿವನಾಪುರ ಮೈದಾನದ ಬಳಿ ಬಿಟ್ಟು ಬಿಡ್ತಾರೆ. ಮೈಯಲ್ಲಿ ಬಟ್ಟೆ ಇರದ ವರ್ತೂರ್ ಬಳಿಕ ಕ್ಯಾಬ್ ಡ್ರೈವರ್ ಒಬ್ಬರ ಸಹಾಯದಿಂದ ಆಸ್ಪತ್ರೆಗೆ ದಾಖಲಾಗ್ತಾರೆ. ಅಷ್ಟಕ್ಕೂ ಸಿನಿಮಾ ಮಾದರಿಯಲ್ಲಿ ನಡೆದ ಈ ಕಿಡ್ನಾಪ್ ಕಥೆಯ ಅಸಲಿಯತ್ತು ಏನು ಎಂಬುದು ತನಿಖೆಯಿಂದ ತಿಳಿದು ಬರಬೇಕಾಗಿದೆ. ಕಿಡ್ನಾಪ್ ಆದ್ರೂ ಕೂಡ ದೂರು ನೀಡಲು ಯಾಕೆ ವಿಳಂಬ ಮಾಡಿದ್ದೀರಾ ಎಂಬ ಪ್ರಶ್ನೆಗೆ ಉತ್ತರಿಸಿದ ವರ್ತೂರ್ ಪ್ರಕಾಶ್, ದೂರು ಕೊಟ್ರೆ ಜೈಲಿಂದ ಬಿಡುಗಡೆ ಆದ ಬಳಿಕ ಬಂದು ಕೊಲೆ ಮಾಡ್ತೇವೆ ಅಂತ ಬೆದರಿಕೆ ಹಾಕಿದ್ರಂತೆ ಅಪಹರಣಕಾರರು. ಸೊ ಹೀಗಾಗಿ ಈ ವಿಚಾರ ಇದೀಗ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ. ಇದರಲ್ಲಿ ಸತ್ಯ ಯಾವುದು, ಸುಳ್ಳು ಯಾವುದು ಅನ್ನೋ ಗೊಂದಲಕ್ಕೆ ಜನರು ಇದ್ದಾರೆ.